ಚಾಂಪಿಯನ್ಸ್ ಟ್ರೋಫಿ ಸಮರಕ್ಕೆ ಕೊನೆಗೂ ಟೀಂ ಇಂಡಿಯಾವನ್ನ ಆಯ್ಕೆ ಮಾಡಲಾಗಿದೆ. ಒಂದೂವರೆ ವರ್ಷದ ಬಳಿಕ ಮೊಹಮ್ಮದ್ ಶಮಿ ತಂಡಕ್ಕೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಆದರೆ ಮೊಹಮ್ಮದ್ ಸಿರಾಜ್ಗೆ ತಂಡದಿಂದ ಗೇಟ್ ಪಾಸ್ ನೀಡಲಾಗಿದೆ. ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಗೂ ಸಿರಾಜ್ಗೆ ಅವಕಾಶ ನೀಡಿಲ್ಲ. ಇದೇ ಈಗ ಭಾರತೀಯ ಕ್ರಿಕೆಟ್ನಲ್ಲಿ ಬಿಗ್ ಡಿಬೇಟ್ ಆಗಿದೆ. ಹೈದರಾಬಾದ್ ಎಕ್ಸ್ಪ್ರೆಸ್ ಅನ್ನ ಕೈಬಿಟ್ಟಿದ್ದೇಕೆ ಅನ್ನುವ ಪ್ರಶ್ನೆ ಮೂಡಿದೆ. ಕಳೆದೆರಡು ವರ್ಷಗಳಿಂದ ಸಿರಾಜ್ ಏಕದಿನ ತಂಡದ ಭಾಗವಾಗಿದ್ರು. ಅದ್ಭುತ ಪ್ರದರ್ಶನದಿಂದ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಷ್ಯಾ ಕಪ್ ಸಮರದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಶ್ರೀಲಂಕಾ ವಿರುದ್ಧದ ಫೈನಲ್ ಫೈಟ್ನಲ್ಲಿ ಖತರ್ನಾಕ್ ಬೌಲಿಂಗ್ನಿಂದ ಧೂಳೆಬ್ಬಿಸಿದ್ರು. ಸಿರಾಜ್ ಮಾರಕ ದಾಳಿಗೆ ಲಂಕಾ ಬ್ಯಾಟ್ಸ್ಮನ್ಗಳು ಪೆವಿಲಿಯನ್ ಪರೇಡ್ ನಡೆಸಿದ್ರು. ಅಂದು ಕೊಲಂಬೋದ ಪ್ರೇಮದಾಸ ಅಂಗಳದಲ್ಲಿ ಸಿರಾಜ್ ಅಕ್ಷರಶಃ ಅಬ್ಬರಿಸಿದ್ರು. ಏಳು ಓವರ್ ಬೌಲಿಂಗ್ ಮಾಡಿ ಇಪ್ಪತ್ತ ಒಂದು ರನ್ಗೆ ಆರು ವಿಕೆಟ್ ಬೇಟೆಯಾಡಿದ್ರು. ಆ ಮೂಲಕ ತಂಡಕ್ಕೆ ಭರ್ಜರಿ ಗೆಲುವು ತಂದುಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಏಕದಿನ ವಿಶ್ವಕಪ್ ಸಮರದಲ್ಲೂ ಮಿಯಾಬಾಯ್ ಮಿಂಚಿದ್ರು. ಹನ್ನೊಂದು ಪಂದ್ಯಗಳಿಂದ ಹದಿನಾಲ್ಕು ವಿಕೆಟ್ ಉರುಳಿಸಿದ್ರು. ಇಷ್ಟೆಲ್ಲ ಇದ್ರು ಸಿರಾಜ್ ರನ್ನ ತಂಡದಿಂದ ಡ್ರಾಪ್ ಮಾಡಲಾಗಿದೆ. ಇನ್ನು ಸಿರಾಜ್ ರನ್ನ ಡ್ರಾಪ್ ಮಾಡೋದಕ್ಕೆ ಪ್ರಮುಖ ಕಾರಣ ಡೆತ್ ಓವರ್. ಸಿರಾಜ್ ಒಬ್ಬ ಅದ್ಭುತ ಬೌಲರ್, ಆದರೆ ಅದು ಕೇವಲ ಪವರ್ ಪ್ಲೇನಲ್ಲಿ. ಡೆತ್ ಓವರ್ಗಳಲ್ಲಿ ಸಿರಾಜ್ ಎಫೆಕ್ಟಿವ್ ಅಲ್ಲ. ಅದೇ ಕಾರಣಕ್ಕೆ ಚಾಂಪಿಯನ್ಸ್ ಟ್ರೋಫಿ ತಂಡಕ್ಕೆ ಅವರನ್ನ ಆಯ್ಕೆ ಮಾಡಿಲ್ಲ. ಇದನ್ನ ನಾವು ಹೇಳ್ತಿಲ್ಲ, team India captain Rohit Sharma ಹೇಳಿದ್ದಾರೆ. ನಾವು ಹೊಸ ಚೆಂಡಿನಲ್ಲಿ ಮತ್ತು ಚೆಂಡು ಹಳೆಯದಾದ ಬಳಿಕವೂ ಪರಿಣಾಮಕಾರಿಯಾಗಿ ಬೌಲಿಂಗ್ ಮಾಡಬಲ್ಲ ವೇಗಿಯನ್ನ ಎದುರು ನೋಡುತ್ತಿದ್ದೆವು. ಆದರೆ ಹಳೆಯ ಚೆಂಡಿನೊಂದಿಗೆ ಅವರು ಅಷ್ಟು ಪರಿಣಾಮಕಾರಿಯಲ್ಲ ಅಂತ ರೋಹಿತ್ ಶರ್ಮಾ ಹೇಳಿದ್ದಾರೆ. ಹೀಗೆ ಸಿರಾಜ್ ಡೆತ್ ಓವರ್ಗಳಲ್ಲಿ ಎಫೆಕ್ಟಿವ್ ಅಲ್ಲ ಅಂತ ಹೇಳುವ ಮೂಲಕ ಅಭಿಮಾನಿಗಳ ಕೆಂಗಣ್ಣಿಗೆ ರೋಹಿತ್ ಗುರಿಯಾಗಿದ್ದಾರೆ. ಅಂಕಿ ಅಂಶಗಳನ್ನ ಮುಂದಿಟ್ಟು ಸಿರಾಜ್ ಪರ ಫ್ಯಾನ್ಸ್ ಬ್ಯಾಟ್ ಬೀಸ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸಿರಾಜ್ ಇಪ್ಪತ್ತ ಎರಡರ ಸರಾಸರಿಯಲ್ಲಿ ಎಪ್ಪತ್ತ ಒಂದು ವಿಕೆಟ್ ಎಗರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರರಿಂದ ಭಾರತದ ಪರ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಕಳೆದೆರಡು ವರ್ಷದಲ್ಲಿ ನಲವತ್ತೇಳು ವಿಕೆಟ್ ಪಡೆದುಕೊಂಡಿದ್ದಾರೆ. ತಂಡದಲ್ಲಿ ಸ್ಥಾನ ಪಡೆಯಲು ಈ ದಾಖಲೆಗಳು ಸಾಕಾಗಲ್ವಾ ಅಂತ ಫ್ಯಾನ್ಸ್ ರೋಹಿತ್ ರನ್ನ ಪ್ರಶ್ನಿಸುತ್ತಿದ್ದಾರೆ. ಒಟ್ನಲ್ಲಿ ಸಿರಾಜ್ ರನ್ನ ತಂಡದಿಂದ ಕೈಬಿಟ್ಟಿರುವುದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಆದರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸಿರಾಜ್ ಅಲಭ್ಯತೆ ತಂಡಕ್ಕೆ ಕಾಡಲಿದೆಯಾ ಅನ್ನೋದನ್ನ ಕಾದು ನೋಡಬೇಕಿದೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಗೆ ಟೀಂ ಇಂಡಿಯಾವನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಭಾರೀ ಚರ್ಚೆಗಳು ನಡೆದಿದೆ ಅನ್ನುವ ವಿಚಾರ ಬಹಿರಂಗವಾಗಿದೆ. ಆಯ್ಕೆ ಸಮಿತಿಯೊಂದಿಗೆ ಚರ್ಚಿಸಿ ರೋಹಿತ್ ಶರ್ಮಾ ತಂಡವನ್ನ ಆಯ್ಕೆ ಮಾಡಿದ್ದರು. ಆಟಗಾರರ ಪಟ್ಟಿಯೊಂದಿಗೆ ಅಜಿತ್ ಅಗರ್ಕರ್ ಜೊತೆ ವಾಂಖಡೆ ಸ್ಟೇಡಿಯಂನ ಪ್ರೆಸ್ ಕಾನ್ಫರೆನ್ಸ್ ರೂಮಿಗೆ ಆಗಮಿಸಿದ್ರು. ಆದರೆ ಇನ್ನೇನೋ ಟೀಮ್ ಅನೌನ್ಸ್ ಮಾಡಬೇಕು ಅನ್ನುವಷ್ಟರಲ್ಲಿ ಅಗರ್ಕರ್, ರೋಹಿತ್ ಮತ್ತು ಗಂಭೀರ್ ನಡುವೆ ಗಂಭೀರ ಚರ್ಚೆ ನಡೆದಿದೆ. ಈ ಚರ್ಚೆಯ ವೇಳೆ ಗಂಭೀರ್ ಹಾರ್ದಿಕ್ ಪಾಂಡ್ಯಾಗೆ ವೈಸ್ ಕ್ಯಾಪ್ಟನ್ ಪಟ್ಟ ಕಟ್ಟುವಂತೆ ಪಟ್ಟು ಹಿಡಿದಿದ್ರು. ಆದರೆ ಅಗರ್ಕರ್ ಮತ್ತು ರೋಹಿತ್ ಶುಭ್ಮನ್ ಗಿಲ್ ಪರ ಬ್ಯಾಟ್ ಬೀಸಿದ್ರು. ಅಗರ್ಕರ್ ತಮ್ಮ ನಿರ್ಧಾರವನ್ನ ಬದಲಿಸದೆ ಗಿಲ್ ಅನ್ನ ಉಪನಾಯಕರನ್ನಾಗಿ ಆಯ್ಕೆ ಮಾಡಿದ್ರು ಎನ್ನಲಾಗಿದೆ. ಇನ್ನು ವಿಕೆಟ್ ಕೀಪರ್ ಬ್ಯಾಟರ್ ಸ್ಥಾನದಲ್ಲಿ ಸಂಜು ಸ್ಯಾಮ್ಸನ್ ರನ್ನ ಆಯ್ಕೆ ಮಾಡಬೇಕು ಅನ್ನೋದು ಗಂಭೀರ್ ಡಿಮ್ಯಾಂಡ್ ಆಗಿತ್ತು. ಆದರೆ ರೋಹಿತ್ ರಿಷಬ್ ಪಂತ್ ಪರ ನಿಂತಿದ್ರು. ಪಂತ್ಗಿಂತ ಸ್ಯಾಮ್ಸನ್ ಪ್ರದರ್ಶನ ಉತ್ತಮವಾಗಿದೆ ಅಂತ ಗಂಭೀರ್ ಮನವೊಲಿಸಿದ್ರು. ರೋಹಿತ್ ಕೇಳಲಿಲ್ಲ. ಹೀಗೆ ಎರಡೂವರೆ ಗಂಟೆಗಳ ಕಾಲ ನಡೆದ ಚರ್ಚೆಯಲ್ಲಿ ಕೊನೆಗೆ ರೋಹಿತ್ ಮೇಲುಗೈ ಸಾಧಿಸಿದ್ದಾರೆ. ತಮಗೆ ಬೇಕಾದ ಆಟಗಾರರನ್ನ ಆಯ್ಕೆ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಜಿತ್ ಅಗರ್ಕರ್ ಕೂಡ ರೋಹಿತ್ಗೆ ಕೈ ಜೋಡಿಸಿದ್ದಾರೆ. ಆದರೆ ಇದನ್ನೆಲ್ಲ ಕೇಳಿದ ಮೇಲೆ ಗಂಭೀರ್ ಮತ್ತು ರೋಹಿತ್ ಶರ್ಮಾ ನಡುವೆ ಎಲ್ಲವೂ ಸರಿ ಇಲ್ವಾ ಅನ್ನುವ ಪ್ರಶ್ನೆ ಮತ್ತೊಮ್ಮೆ ಹುಟ್ಟಿಕೊಂಡಿರುವುದಂತೂ ಸುಳ್ಳಲ್ಲ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.